ಸೊ ನಾವು ಇಲ್ಲಿ ಹೇಳಿದ್ದು ಯತ್ರ ಸುಪ್ತೋ ನ ಕಂಚನ ಕಾಮಂ ಕಾಮಯತೆ ನ ಕಂಚನ ಸ್ವಪ್ನಂ ಪಶ್ಯತಿ ತತ್ ಸುಷುಪ್ತಂ ಸುಷುಪ್ತಿ ಸ್ಥಾನ ಏಕೀಭೂತ ಪ್ರಜ್ಞಾನಘನ. ಇಲ್ಲಿ ಒಂದೇ ಒಂದು ನಮಗೆ ತೊಡಕೇನೆಂದರೆ ಕಾರಣ ಶರೀರ. ಸುಷುಪ್ತಿ ಸ್ಥಾನ ಒಂದು 6 ಅವರ್ಸ್ ಆದ ಕೂಡಲೇ ಫಿನಾಮಿನಲ್ ಫೋರ್ಸ್ ನಿಮ್ಮನ್ನು ಎತ್ತು ಬಿಸಾಕ್ಬಿಡುತ್ತೆ, ವಾಪಸ್ ಬಂದುಬಿಡ್ತೀರ. ಹೌದಾ? ನೀವು ಆನಂದ ಸ್ಥಿತಿ ಪರ್ಮನೆಂಟ್ ಆಗಿರ್ಬೋದಾಗಿತ್ತಲ್ಲ, ಯಾಕಿಲ್ಲ ನೀವು?
ಇರೋಕ್ಕಾಗಲ್ಲ.
ಇರೋ
ಇನ್ಸ್ಟ್ರೂಮೆಂಟ್ಸ್ ರೆಡಿ ಇರಲ್ಲ.
ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಪ್ರಕೃತಿ ನಿಮ್ಮನ್ನ ಬೆಡ್ಡಿಂದ ಆಚೆ ಬಿಸಾಕ್ಬಿಡುತ್ತೆ, ಹೋಗಾಚೆ ನೀನಿಲ್ಲಿ.
ವಾಸನೆಗಳಿಂದ ಮತ್ತೆ
ಇಲ್ಲ ಸರ್, ಅದಕ್ಕೆ ಫೆಟಿಗ್ ಪಾಯಿಂಟ್ ಅಂತ, ಫೆಟಿಗ್ ಪಾಯಿಂಟ್ ಅಂತ ಕೇಳಿದ್ದೀರಾ? ಒಳ್ಳೆ ನಿದ್ದೆ ಬರುತ್ತೆ, ಮಲಗ್ತೀರಾ, 6 hours 6.5 hours ಆದ ಕೈ ಕಾಲೆಲ್ಲ ಅಲ್ಲಾಡ್ತಾ ಇರುತ್ತೆ. ಆ ಸಿಸ್ಟಮ್ಗೆ ಅಷ್ಟೇ ನಿದ್ದೆ ಮಾಡೋಕ್ಕೆ ಕೆಪಾಸಿಟಿ. ಫಿನಾಮಿನಲ್ ಫೋರ್ಸಸ್ ನಿಮ್ಮ ಮೂಲಕ ಕೆಲಸ ಮಾಡ್ತಾ ಇದೆಯಲ್ಲ ಪ್ರಕೃತಿಯ ರುದ್ರ, ಅದು ನಿಮ್ಮನ್ನು ತಳ್ಳಿಬಿಡುತ್ತೆ. ಅಗೇನ್ ಬೋರ್ಡಮ್ ಫೋರ್ಸಸ್ ಡೆವಲಪ್ ಆಗುತ್ತೆ. Have to do, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗಿಲ್ಲ, ಯಾಕೆಂದರೆ ಕಾರಣ ಶರೀರ ಅಲ್ಲಿ ಒಳಗಡೆ ಕೂತ್ಕೊಂಡಿದೆ, ಅದಕ್ಕೆ ಬೇಕು, ಅದಕ್ಕೆ ಫುಡ್ ಬೇಕು. ಫೆಟಿಗ್ ಪಾಯಿಂಟ್, ಫೆಟಿಗ್ ಪಾಯಿಂಟ್ ಗೊತ್ತಾಯ್ತಾ? ಈಗ ನೀವು ಈಗ ನೋಡಿ, ಫೆಟಿಗ್ ಪಾಯಿಂಟ್ಗೆ ಇನ್ನೊಂದು ಹೇಳ್ತೀನಿ.
ಅಲ್ಲ, ಅದು ಫುಲ್ ಅದೇ ಕನ್ಸ್ಯೂಮ್ ಮಾಡಿಕೊಂಡು ಆಮೇಲೆ
ಒಂದು ಒಳ್ಳೆ ಪುಸ್ತಕ ಇದೆ, ಓದ್ತಾ ಇರ್ತೀರ, ಎಷ್ಟೊತ್ತು ಓದ್ತೀರಾ? ಕಾಲು ಗಂಟೆ, ಅರ್ಧ ಗಂಟೆ, ಮುಕ್ಕಾಲು ಗಂಟೆ. ಫೆಟಿಗ್ ಪಾಯಿಂಟ್ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಇಲ್ಲ ಕಾಫಿ ಕುಡ್ಕೊಬರೋಣ, ಬೇಡ ಇದು. ಆ ಫೆಟಿಗ್ ಪಾಯಿಂಟು ಆನಂದದಲ್ಲೂ ಫೆಟಿಗ್ ಪಾಯಿಂಟ್ ನಿಮಗೆ ಬ್ಲಿಸ್ಫುಲ್ ಸ್ಟೇಟು ನಿದ್ರೆ, ಅಲ್ಲೂ ಕೂಡ ಫೆಟಿಗ್ ಪಾಯಿಂಟ್.
ಹ್ಞೂ
ಯಾಕೆ ಅಂದರೆ ನೀವು ಪ್ರಕೃತಿಯ ಶಕ್ತಿಗಳಿಗೆ ಒಳಪಟ್ಟಿದ್ದೀರಾ, ತಮೋಗುಣ ಇದೆ ಅಲ್ಲಿ.
ಹ್ಞೂ ಕರೆಕ್ಟ್. ಹಾಂ.
ತಮೋಗುಣ ನಿಮ್ಮನ್ನು ಬಂಧಿಸಿರೋದ್ರಿಂದ ನೀವು ಆ ಫೆಟಿಗ್ ಪಾಯಿಂಟ್ ಅಲ್ಲೂ ಕೂಡ ಆನಂದದಲ್ಲಿ ಫೆಟಿಗ್ ಪಾಯಿಂಟ್ ಬಂದ ಕೂಡಲೇ ನಿಮ್ಮನ್ನು ಅದು ತಮೋಗುಣ ಯಾಕೆ ಗೊತ್ತಾ? ತಮೋಗುಣ is A not, ಅವತ್ತು ಹೇಳಿದೆ, ತಮೋಗುಣ ಅನ್ನೋದು is not a rest, it is a terrible activity. Terrible ಆ್ಯಕ್ಟಿವಿಟಿಲಿ ನೀವು ಬ್ಲಿಸ್ಫುಲ್ ಆಗಿರೋದು. ಆ ಟೆರಿಬಲ್ ಆ್ಯಕ್ಟಿವಿಟಿ ಯಾಕೆ? ನಿಮ್ಮ ಫಿನಾಮಿನಲ್ ಫೋರ್ಸ್, ಭೂಮಿ ಎಷ್ಟು ಸ್ಪೀಡಲ್ಲಿ ತಿರುಗ್ತಾ ಇದೆ, ಆ ಭೂಮಿ ಸೂರ್ಯನ ಸುತ್ತ ಎಷ್ಟು ಸ್ಪೀಡ್, ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೀಲ್ಡು ಏನೇನೆಲ್ಲ ಕೆಲಸ ಮಾಡ್ತಾ ಇದೆ ಅಲ್ಲಿ, ಅದರ ಮಧ್ಯೆ ನೀವು ನಿದ್ದೆ ಮಾಡೋದು ನಿಮ್ಮ ಆನಂದ. ಎಷ್ಟೊತ್ತು ನಿದ್ದೆ ಮಾಡ್ತೀರಾ? ನಿಮ್ಮನ್ನು ಬಿಸಾಕ್ತದೆ. ಪುನಃ ಬರ್ತೀರಾ, ಪುನಃ ಪ್ರಕೃತಿ ನಿಮ್ಮ ಮೂಲಕ ಕೆಲಸ ಮಾಡ್ತಾ ಇರುತ್ತೆ, ನಿಮ್ಮ ವಾಸನೆಗಳ ಮೂಲಕ ನೀವು ಹೋಗ್ತಾ ಇರ್ತೀರ, ನಿಮ್ಮ ಕಾರಣ ಶರೀರದ ಮೂಲಕ ನೀವು. ಒಂದು ವೇಳೆ ನಿಮ್ಮ ಕಾರಣ ಶರೀರದಲ್ಲಿ ಏನಿಲ್ಲ, ಖಾಲಿ, ಪ್ರಕೃತಿ 100ಕ್ಕೆ 100 ನಿಮ್ಮ ಮೂಲಕ ಕೆಲಸ ಮಾಡ್ತಾ ಇರುತ್ತೆ. ಪ್ರಕೃತಿ ತಲೆಯಲ್ಲಿ ಏನಿದೆ ನಿಮ್ಮ ತಲೆಯಲ್ಲಿ ಅದೇ ಇರುತ್ತೆ ಸಾರ್.
ಹ್ಞೂ
ಇದು ಬ್ರಹ್ಮಜ್ಞಾನಿ. ನೀವು ಹೇಳ್ತೀರ, ಅವ್ರು ಹೇಳಿದ್ದು ಹೇಳಿದಾಗ ಆಗುತ್ತೆ.
ಹ್ಞೂ
ಏನದು? ನಿಮ್ಮ ಏನಿರಲ್ಲ ಒಳಗಡೆ, ಕಾರಣ ಶರೀರ ಖಾಲಿ, ಪ್ರಕೃತಿಯಲ್ಲಿ ಏನಾಗ್ತಾ ಇದೆ ಅದು ನಿಮ್ಮ ಮೂಲಕ ಆಗ್ತಾ ಇದೆ.
ಹ್ಞೂ.
Become the
ಕೃಷ್ಣನ ಮೂಲಕ ಏನಾಗ್ತಾ ಇದೆ, ಕಾಸ್ಮಿಕ್ ಫೋರ್ಸಸ್ ಮೂಲಕ ಅದೇನು ಆಗ್ತಾ ಇದೆ. ಅದಕ್ಕೆ ನಾವು ಕೃಷ್ಣ ಅನ್ನೋದು, ಗಾಡ್ ಅನ್ನೋದು. Entire cosmic forces are acting through Krishna. ಗೊತ್ತಾಯ್ತಾ? You got it?
ನಾವು ಇವಾಗ at present we are either insulator or semiconductor, so we have to become conductor.
ನಾವು ಇವಾಗ ಅದೇ ಸೆಮಿ ಕಂಡಕ್ಟರ್ ಅಂದರೆ ನಾವು ಪ್ರಕೃತಿ ಕೈಗೆ ಅರ್ಧ ಸಿಕ್ಕಿದ್ದೀವಿ, ಇನ್ನು ಅರ್ಧ ಸಿಕ್ಕಿಲ್ಲ.
Conductor ಪೂರ್ತಿ ಕೊಡಬೇಕು.
ನಾವು ಪೂರ್ತಿ ಕೊಳ್ಳಿಕ್ಕೆ ನಮಗೆ ಇಷ್ಟ ಇಲ್ಲ, ಯಾಕಂದರೆ ನಮಗೆ ಬಂಧು ಬಳಗ ಎಲ್ಲ ಹಾಕ್ಕೊಂಡು ಕೂತಿದ್ದೀವಲ್ಲ, ಅದು ಬಿಟ್ಟು ಬರೋದು ಹೇಗೆ? ಈ ಗುಹೆಯಲ್ಲಿ ಕೂತಿರ್ತಾರಲ್ಲ, ಅವ್ರು ಫುಲ್ ಪ್ರಕೃತಿಯಲ್ಲಿರ್ತಾರೆ. ಸಿಂಗಲ್ ಪಾಯಿಂಟೆಡ್ ಮೆಡಿಟೇಷನ್, ಓಂಕಾರ ಉಪಾಸನೆ. ಓಂಕಾರ ಉಪಾಸನೆ ಮಾಡೋರು ಪರಮಹಂಸ ಸನ್ಯಾಸಿಗಳು. ಅವ್ರ ಮೂಲಕ ಪ್ರಕೃತಿ 100ಕ್ಕೆ 100 ಕೆಲಸ ಮಾಡ್ತಾ ಇರುತ್ತೆ. ನಮ್ಮ ಮೂಲಕ ಯಾಕೆ ಕೆಲಸ ಮಾಡಲ್ಲ ಅಂದರೆ, ನಮ್ಮ ಕಾರಣ ಶರೀರ ಅದು ಹಿಂಗೆ ಇರುತ್ತೆ, ಹಿಂಗೆ ಅದು ಸಡ್ಲಾಗ ಸಡ್ಲಾಗ ಸಡ್ಲಾಗಬೇಕು. ಯಾವಾಗ ಸಡ್ಲಾಗುತ್ತೆ? ವಿಚಾರ ಮಾರ್ಗದಲ್ಲಿ ನಾನು ದೇಹ ಅಲ್ಲ, ನಾನು ಮನಸ್ಸಲ್ಲ, ನಾನು ಬುದ್ಧಿ ಅಲ್ಲ, ನಾನು ಕಾರಣ ಶರೀರನು ನಾನಲ್ಲ, ನಾನು ನಿತ್ಯ ಶುದ್ಧ ಬದ್ಧ ಸಚ್ಚಿದಾನಂದ ಸ್ವರೂಪ ನಾನು ಅಂತ ನನಗೆ ತಿಳುವಳಿಕೆ ಒಳಗಡೆಯಿಂದ ಬಂದಾಗ, ಆ ಥರ ತಿಳುವಳಿಕೆ ಬಂದರೆ ದೇಹ ಭಾವನೆ ನನ್ನಲ್ಲಿ ಇರಲ್ಲ. ದೇಹ ಇದ್ದರೂ ಇಲ್ಲದೆ ಹೋದರೂ ನನಗೇನೂ ಆಗಲ್ಲ. ಈಗ ನಿದ್ದೆಯಲ್ಲಿ ನನಗೆ ದೇಹ ಇದೆ, ನನಗೇನಾರು ಆಯಿತಾ? ನನಗೇನಾರು ರಿಯಾಕ್ಷನ್ ಇತ್ತ ನಿದ್ದೆಯಲ್ಲಿ? ಇಲ್ಲ. ನೋಡಿ, ಆ ಒಂದು 6 ನಮ್ಮ ಇಡೀ ಜೀವನದಲ್ಲಿ 1/3 of our life will be spending in ನಿದ್ರೆ. ಆ ನಿದ್ರೆಯಲ್ಲಿ ನಮಗೆ ಯಾವ ವೈರತ್ವ ಇಲ್ಲ, ಯಾವ ದ್ವೇಷ ಇಲ್ಲ, ಯಾವ ರಾಗ ಇಲ್ಲ, ಎಂಥದೂ ಇಲ್ಲ ನಮಗೆ. ನಮ್ಮ ಒಂದನೇ ಮೂರನೇ ಒಂದು ಭಾಗ ಜೀವನದಲ್ಲಿ ನಾವು ದೇವ್ರ ಜೊತೆನೇ ಇರ್ತೀವಿ, ಪರಬ್ರಹ್ಮದಾಗೆ ಇರ್ತೀವಿ. ಮಿಕ್ಕಿದ್ದು ನಮಗೆ ಪ್ರಾಬ್ಲಮ್. ಕಾರಣ ಶರೀರ. ಇದು ಎಷ್ಟು ಜನ್ಮದಿಂದ ಬಂದಿದೆಯೋ. ನಾವು ಹೇಳ್ತೀವಿ, ಇಲ್ಲ ನಾನು ಹಾಗೆ ಮಾಡ್ತೀನಿ, ನಾನು ಹೀಗೆ ಮಾಡ್ತೀನಿ, ನೀವೆಲ್ಲ ಡಿಸಿಷನ್ ತೊಗೊಳಲ್ವಾ? ಓರ್ವ ನಾನೆಂದು ನೀನೆಂದು ತಿಳಿಯುವೆ ಜಗದಿ, ನೀನೊಬ್ಬ ಹೆಂಗೆ ನೂರ್ವರು ಅಣಗಿಹರು ನಿನ್ನಾತ್ಮಕೋಶದಲ್ಲಿ, ನೂರ್ವರು ಅಣಗಿಹರು ನಿನ್ನಾತ್ಮಕೋಶದಲ್ಲಿ. ನಿಮ್ಮ ಕಾರಣ ಶರೀರದಲ್ಲಿ 100 ಜನ ಇದ್ದಾರೆ. ಪೂರ್ವಿಕರು, ಬಂಧುಗಳು, ಆಮೇಲೆ ಸಖ ಶತ್ರುಗಳು, ವೈರಿಗಳು ಇದ್ದಾರೆ. ನಿಮ್ಮ ಈ ಗುಣಕ್ಕೆ ಇವರೆಲ್ಲ ಕಾರಣ. ಇಷ್ಟೆಲ್ಲ ದೊಡ್ಡ ಕಲಬೆರಕೆಯನ್ನು ಒಳಗಡೆ ಇಟ್ಕೊಂಡು ನಾನು ಅದಕ್ಕೊಂದು ಸ್ಟ್ಯಾಂಪ್ ಹಾಕ್ಕೊಂಡು ನಂದು ಅಂತ ಇಟ್ಕೊಂಡು ನನ್ನ ಮಗ, ನನ್ನ ಮಗಳು, ನನ್ನ ನಾಯಿ, ನನ್ನ ಮನೆ, ನನ್ನ ದುಡ್ಡು, ಇದು ಯಾವಾಗ ಸಡ್ಲ ಆಗೋದು?
ಅಧ್ಯಾತ್ಮ ಅನ್ನೋದು ಮೆಟೀರಿಯಲ್ ಲೈಫಲ್ಲಿ ಆಚೆ ಬರೋದಲ್ಲ. ಮೆಟೀರಿಯಲ್ ಲೈಫನ್ನು 100ಕ್ಕೆ 100 ಅದನ್ನು ಅನುಭವಿಸುವಂಥದ್ದು.
ಆಸೆ ಬಿಡೋದು.
Ever smiling. ಅದಕ್ಕೆ ನೀವು ಕೃಷ್ಣನ ಎಕ್ಸಾಂಪಲ್ ತಗೋ, ಯಾವಾಗಲೂ ಸ್ಮೈಲಿಂಗ್. ಯಾರನ್ನಾರು ಸಾಯಿಸಬೇಕು ಸಾಯಿಸು, ಅಭಿಮನ್ಯು ಸಾಯಿಸಬೇಕು ಸಾಯಿಸು, ಇನ್ಯಾರನ್ನೂ ಸಾಯಿಸ್ಬೇಕು ಸಾಯಿಸು, ಇನ್ಯಾರನ್ನೂ ರಾಜ ಮಾಡಬೇಕು ಮಾಡು. ಇವನು ಯಾವುದ್ರಲ್ಲೂ ಇಲ್ಲ, ನಿಮಗೆ ಬೇಡ, ನಿಮಗೆ ರಾಜನೂ ಬೇಡ. ಕೊನೆಗೆ ಅವ್ರ ಸಂಬಂಧನೇ ಅವನ ಮನೆಯವರೇ ಹೊಡ್ಕೊಂಡು ಸತ್ತರು ಯಾದವರು. ಸೊ ನನ್ನ ಕೆಲಸ ಆಯಿತು, ಇವರು ಯಾರು ಮಾತು ಕೇಳಲ್ಲ, ನಾನು ಬಂದಿದ್ದ ಕೆಲಸ ಆಯಿತು, ಭೂಭಾರ ಕಡಿಮೆ ಆಯಿತು, ಆಯಿತು ಹೋಗಿ. ಈಗ ಹೇಳಿ, ನಿಮ್ಮ ಲೈಫಲ್ಲಿ ನಮ್ಮ ಲೈಫಲ್ಲಿ ಏನು ಉದ್ದೇಶ ಇರುತ್ತೆ ಅಂತ ಒಂದು ಮಹಾತ್ಮನ ಲೈಫಲ್ಲಿ ಉದ್ದೇಶ ಇರೋದೇ ಅಷ್ಟೇ. ಎಲ್ಲರನ್ನೂ ಬಿಟ್ಟು ಹೋಗೋ ಕಳಿಸೋವಂಥದ್ದು ತಾದಾತ್ಮ್ಯತೆ. ತಾದಾತ್ಮ್ಯತೆ ಬೆಳಗ್ಗೆ ಸಾಯಂಕಾಲದವರೆಗೂ ಅದರಲ್ಲೇ ಇರ್ತೀವಿ ನಾವು. ನಾನು ಅವ್ರು ಓಹ್ ಅವ್ರದ್ದು ಫೋನ್ ಬಂತು, ಇವ್ರದ್ದು ಈಗಿನ ಫೋನು ಮೊಬೈಲು ಅವ್ರದ್ದು ಅವ್ರದ್ದು ಇವ್ರದ್ದು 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 ಅವ್ರದ್ದು ಅವ್ರದ್ದು ಇವ್ರದ್ದು, ಎಲ್ಲರೂ ಈಡಿಯಟ್ಸೇ ಆಗಿರ್ತಾರೆ. ಅದ್ರ ಜೊತೆ ನಾವೊಬ್ಬರು. ಪ್ರಾಪಂಚಿಕ ವಿಷಯಗಳಿಗೆ ನಮ್ಮನ್ನು ಯಾರು ಹಿಡಿತಾರೆ ಅವರೆಲ್ಲ ಹೇಳ್ದಲ್ಲ, it doesn't mean that you should come down to the foolish levels of the society. Foolish levels of the society ಅಂತ ಹೇಳಬೇಕಾದ್ರೆ ಎಷ್ಟು ದೊಡ್ಡ ವ್ಯಕ್ತಿತ್ವ ಒಳಗಡೆ ಇರುತ್ತೆ. ಹಾಂ, ಹೇಗೆ ನೋಡ್ತೀರ ಪ್ರಪಂಚವನ್ನು? ಹೇಗೆ ನೋಡ್ತೀರಾ? ಒಳಗಡೆಯಿಂದ ಮಾತ್ರ ನೋಡ್ತೀರಾ, ಹೊರಗಡೆ ಹೋಗಿ ಯಾರಿಗೂ ನೀನು ಹಾಗೆ ಹೀಗೆ ಅಂತ ಹೇಳಲ್ಲ. ಬಾಳಿಕೊಳ್ಳಲಿ ಅವರು ತಮ್ಮ ತಮ್ಮ ಬೆಳಕಿನಲ್ಲಿ ಮೇಲು ಬೀಳುಗಳಾರ್ಗೆಂದು ನೀನೇನರಿವೆ ತಾಳದಿರು ಗುರುತನವ ಮಂಕುತಿಮ್ಮ. ತಿಳ್ಕೊಂಡಿದ್ಯಾ? ಸುಮ್ಮನೆ ಇರು. ಗೌಡಪಾದ ಕಾರಿಕದಲ್ಲಿ ಹೇಳ್ತೆ, ಬ್ರಹ್ಮಜ್ಞಾನಿ ಹೇಗಿರ್ತಾನೆ ಅಂದರೆ ಜಡನಂತೆ ವರ್ತಿಸಬೇಕು. ಜಡ ಯಾರು ಕೇಳ್ತಾರೆ, ನನಗೆ ಬ್ರಹ್ಮಜ್ಞಾನ ಬಂದಿದೆ, ನಾನು ಏನೋ ಬಾಯಿ ಮನೆ ಮಾತಾಡ್ತಾ ಇದ್ದಾರೆ. ನಿಮ್ಮನ್ನು ಸರಿಯಾಗಿ ನಿಮ್ಮನ್ನು ತಿಂಡಿ ತಿನ್ನೋಕ್ಕೂ ಬಿಡಲ್ಲ ಸರ್ ಸರಿಯಾಗಿ ಜನಗಳು. ಹೋಟ್ಲಲ್ಲಿ ಇಡ್ಲಿ ತಿಂತಾಯಿದ್ರೆ ನಂದೇನೋ ನಾನು ಇಡ್ಲಿ ಏನೋ ಮಲಗ್ಸರ್, ಪಕ್ಕದಲ್ಲಿರೋ ಯಾರೋ ಸರ್ ಇಡ್ಲಿ ಸಾಂಬಾರು ಆಗಲ್ಲ ತಿನ್ನೋದು ಹೀಗೆ ಅಂತ ತೋರಿಸ್ತಾ, ಸೊಳ್ಳೆ ಸಿಮೆಂಟ್ ಥರ ಕಲಸಿದ್ದಾರೆ. ನಿಮ್ಮದು ಯಾರು ಬಿಡಲ್ಲ ಸರ್, ನಿಮ್ಮ ಥರ ಇರೋಕ್ಕೆ ಯಾರು ಬಿಡಲ್ಲ, ನಿಮ್ಮನ್ನು ವಾಚ್ ಮಾಡ್ತಾ ಇರ್ತಾರೆ.
ಸೊಸೈಟಿ ಅನ್ನೋದು ಭಾಳ ಕಷ್ಟ, ಭಾಳ ಕಷ್ಟ. ಅಲ್ಲ, ಇದೆಲ್ಲ ನೋಡಿ, ಶಾಶ್ವತ ಸತ್ಯ, ತಾತ್ಕಾಲಿಕ ಸತ್ಯ ಅಂತ ಎರಡು ಸತ್ಯ ಇದೆ. ನಮ್ಮ ಆಚರಣೆ, ನಮ್ಮ ಟೈಮಲ್ಲಿ ಇದ್ದಾಗಿರೋ ಆಚರಣೆಗಳು, ಭಾವನೆಗಳು, ಪರಸ್ಪರ ಆ ರಿಲೇಷನ್ಶಿಪ್ಸು ಅದೆಲ್ಲ ಒಂದು ಬೇರೆಯೇ. ಇನ್ಲ್ಯಾಂಡ್ ಲೆಟ್ರಲ್ಲಿ ಬರೆಯೋರು, ನಾವೆಲ್ಲರೂ ಕ್ಷೇಮ, ನಿಮ್ಮ ಯೋಗಕ್ಷೇಮಕ್ಕೆ ಬರೆಯಿರಿ. ಎಲ್ಲಿ ಇನ್ಲ್ಯಾಂಡ್ ಲೆಟ್ರ್ ಇದೆ? ಯಾರು ಬರೀತಾರೆ?
ಲೆಟರ್ಸೇ ಇಲ್ಲ ಆ ಕಡೆ.
ನಿಮ್ಮೆಲ್ಲರ ಯೋಗಕ್ಷೇಮ ಅಂದರೆ ಸಿ ಮೀನಿಂಗ್, ನಿಮ್ಮೆಲ್ಲರ ಯೋಗ, ನೀವು ಸುಖವನ್ನು ಯೋಗ ಮಾರ್ಗದಿಂದ ಸಂಪಾದಿಸುತ್ತೀರಾ, ಅದನ್ನು ಕ್ಷೇಮ ಇಟ್ಕೊಂಡಿದ್ದೀರಾ, ಕ್ಷೇಮ, ಯೋಗಕ್ಷೇಮಕ್ಕೆ ಬರೆಯಿರಿ. ಅಧ್ಯಾತ್ಮ ಇಲ್ಲ ಲೆಟ್ರು ಯಾರಿಗೆ ಅರ್ಥ ಆಗುತ್ತೆ?
ಹೌದು,
ಸೊ ಇದು ತಾತ್ಕಾಲಿಕ ಸತ್ಯ, ಅದು ಚೇಂಜ್ ಆಗಿದೆ. ಈಗ ಹಾಯ್ ಹಾಯ್ ಏನು ಹಾಯೋ
ಎಲ್ಲ ಹಸುಗಳು ಆಗ್ಬಿಟ್ಟಿದ್ದಾರೆ. ಹಾಯ್ ಹಾಯ್ ಅಂತ.
ಹಾಯ್. ಸೊ ಇದು ನಮಗೆ ಇದರ ಮಧ್ಯೆ ನಾವು ನಮ್ಮ ಅಧ್ಯಾತ್ಮ ನಮ್ಗೆ ಬನ್ನಿ, ನಮ್ಮ ಕಡೆ ಬನ್ನಿ. ಇವಾಗ ನಾವು ಹೇಗೆ ಬ್ಯಾಲೆನ್ಸ್ ಮಾಡೋದು? So you will be very silent, very slow. ಹೊರಗಡೆಯವರೆಲ್ಲ ಈಗ ನಿಮ್ಮ ಕಂಪ್ನಿ ಸಿಕ್ಕಾಪಟ್ಟೆ ಫಾಸ್ಟಾಗಿ ಯಾರು ಕೆಲಸ ಮಾಡ್ತಾರೆ ಅವ್ರನ್ನ ರೆಕಗ್ನೈಸ್ ಮಾಡ್ತಾರೆ, ಸಿಕ್ಕಾಪಟ್ಟೆ ಅದೆಲ್ಲ ಮಾಡ್ತಾರೆ. ಸೊ ಇಲ್ಲಿ ನಾವು ಆಧ್ಯಾತ್ಮದ ರೀತಿ ಸ್ಲೋ ಮಾಡಿ, ಆದರೆ ನೀವು ಬಿಗಿನಿಂಗಲ್ಲಿ ನೀವೇನಾದ್ರು ಸ್ಲೋ ಮಾಡಿ ನಿಮ್ಮ ಕೆಲಸ ಸ್ಟಾರ್ಟ್ ಮಾಡಿ, ನೀವು ಸ್ಲೋ ಮಾಡಿ ಸ್ಟಾರ್ಟ್ ಮಾಡಿ, ನೀವು ಸ್ವಲ್ಪ ದಿವಸ ಆದಮೇಲೆ ನಿಮ್ಮ ಕನ್ಸಿಸ್ಟೆನ್ಸಿ ಪರ್ಫೆಕ್ಟಾಗಿರುತ್ತೆ, ನಿಮ್ಮದು ವಿತೌಟ್ ಮಿಸ್ಟೇಕ್ ಕೆಲಸ ಆಗಿರುತ್ತೆ. ಆ ಫಾಸ್ಟ್ ಮಾಡಿರೋ ಮಿಸ್ಟೇಕ್ ಮಾಡಿರ್ತಾನೆ, ಸಿಗರೇಟ್ಸ್ ಅದಕ್ಕೆ ಹೋಗಿರ್ತಾನೆ, ಟೈಮ್ ವೇಸ್ಟ್ ಮಾಡಿರ್ತಾನೆ, ಪ್ರೊಡಕ್ಟಿವ್ ಅಲ್ಲಿ ಕಮ್ಮಿ ಇರುತ್ತೆ, ನಿಮ್ಮದು ಜಾಸ್ತಿ ಇರುತ್ತೆ. ನೀವು ಸ್ಲೋ ಆಗಿ ಎಕ್ಸ್ಪ್ಯಾನ್ಸಿವ್ ಆಗಿ ಸೆಟಲ್ಡ್ ಮೈಂಡಲ್ಲಿ ಕೆಲಸ ಮಾಡೋದಕ್ಕೂ ಅವನು ಪರ್ವರ್ಟೆಡ್ ಮೈಂಡಲ್ಲಿ ಕೆಲಸ ಮಾಡೋದಕ್ಕೂ ಭಾಳ ವ್ಯತ್ಯಾಸ ಇದೆ. ಅವನು he will have a strong ಇದು, ಕಣ್ಣೆಲ್ಲ ಕೆಂಪು ಮಾಡ್ಕೊಂಡು ಹೊರಗಡೆ ಸಿಗರೇಟ್ ಹೊಡಿತಾ ಇರ್ತೀವಿ, ನೀವು ದೊಡ್ಡ ಇಡೀ ಪ್ರಪಂಚವನ್ನು ಏನೋ ಮಾಡ್ತಾ ಇರೋ ಥರ. Have you observe? ಇದು ತಾತ್ಕಾಲಿಕ ಸತ್ಯ. ಹೊರಗಡೆ ನಾವು ನೋಡ್ತಾ ಇರೋದು ಇದೆಲ್ಲ ಬದಲಾವಣೆಗೆ ಒಳಪಟ್ಟಿದೆ, ಬದಲಾವಣೆ ಆಗ್ತಾ ಇದೆ. ಎಲ್ಲಿ ನೋಡಿದ್ರೂ ಸ್ಪೀಡು, ಎಲ್ಲಿ ನೋಡಿದ್ರೂ ಸ್ಪೀಡು, ಎಲ್ಲಿ ನೋಡಿದ್ರೂ ಸ್ಪೀಡ್. ನಮ್ಗೆ ಯಾಕೆ ಸ್ಪೀಡ್ ಬೇಕು? ನಾವು we are against speed. ನಿದ್ರೆಯಲ್ಲಿ speed ಇದೆಯಾ? ಅವನು ನಿದ್ದೆ ಮಾಡ್ತಾನೆ, ಅವನಿಗೆ ನಿದ್ದೆ ಬರಲ್ಲ. ಅವನು ಡ್ರಿಂಕ್ಸೋ ಅಥವಾ ಇನ್ನೇನೋ ಡ್ರಗ್ಸೋ ಏನೋ ತೊಗೊಂಡು ನಿದ್ದೆ ಮಾಡಿ, ನ್ಯಾಚುರಲಾಗಿ ನಿದ್ದೆ ಮಾಡೋಕ್ಕಾಗಲ್ಲ. ಜಿಮ್ಮು ಅದು ಯಾಕಂದರೆ ಅಷ್ಟು ಕೆಲಸ ಕೊಟ್ಟಿರ್ತಾರೆ ಇದಕ್ಕೆ, ಅದು ಬ್ಯಾಲೆನ್ಸ್ ಆಗಬೇಕು. ಅದಕ್ಕೆ ಬಾಡಿ ಕೂತ್ಕೊಂಡು ಕೆಲಸ ಮಾಡಿರ್ತಾರೆ, ಅದೇನೋ ಫ್ಯಾಟ್ ಎಲ್ಲ ತಿಂದಿರ್ತಾರೆ, ಅದು ಬೊಜ್ಜು ಬೆಳೀತದೆ, ಅದು ಕರೆಕ್ಟ್. ಇದೇನು how your balancing your life?
ಅದು ಮಾಡೋಕೆ ಹೋಗಿ ಇನ್ನೂ
ಎಲ್ಲ link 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 link. ಜೀವನ ಅನ್ನೋದು ಏನೋ ಒಂದು ಸೆಳೆತಕ್ಕೆ ಸಿಕ್ಕಿ ಹೋಗ್ತಾ ಇದೆ ಹೊರತು ಯಾರೂ ಕರೆಕ್ಟಾಗಿ ಜೀವನ ಮಾಡಲಿಕ್ಕೆ ಆಗ್ತಾ ಇಲ್ಲ. ಮಾತಾಡ್ತಿದ್ರೆ ಲಕ್ಷ ಅಂತಾರೆ, ಕೋಟಿ ಅಂತಾರೆ. ಅದೇ ಜೀವನ, ಅದೇ ಲೈಫು, ಅದೇ ದೇವರು ಅಂದರೆ ನಾವು ಆಧ್ಯಾತ್ಮದಲ್ಲಿ ಮಾತ್ರ ಅದಕ್ಕೆ ಸ್ವಲ್ಪ ಕಡಿಮೆ ಇದು ಕೊಡ್ತೀವಿ. ನಾನು ಹೇಳಿದೆ, ಭಾನುವಾರ ಮಧ್ಯಾಹ್ನ 3 ಗಂಟೆಗೆ ಅಧ್ಯಾತ್ಮ ಕ್ಲಾಸ್ ಅಂದರೆ ಭಾಳ ಕಷ್ಟ ಆಗುತ್ತೆ ಬೆಂಗಳೂರು ಅನ್ನೋ ಸಿಟಿಲಿ. ಆದರೂ ಕೂಡ ನಾವು ಬಂದು ಮಾಡ್ತಾಯಿದ್ದೀವಿ ಅಂದರೆ ಯಾವುದೋ ಪೂರ್ವಜನ್ಮದ ನಮ್ಮಲ್ಲಿ ಹೇಳ್ತಾ ಇತ್ತು ಅಲ್ಲ. ಈ ನೋಡಿ, ಈ ಒಂದು ಅರ್ಧ ಗಂಟೆಯಲ್ಲಿ are you not feeling your ಯಾವುದೋ ಒಂದು ಮನಸ್ಥಿತಿಯಲ್ಲಿ ನೀವು ಇದ್ದೀರೋ ಇಲ್ವಾ? ಯಾವುದು ಬೇಡ ಅನ್ನೋ ಮನಸ್ಥಿತಿಯಲ್ಲಿ ನನ್ನ ಪಾಡಿಗೆ ನಾನು ಇರ್ತೀನಿ, ನಾನು ಸಂತೋಷವಾಗಿದ್ದೀನಿ. I not generating energy. ನಾವು ಸುಮ್ಮನೆ ಕೂತ್ಕೊಂಡು ಎನರ್ಜಿ ಜನ್ರೇಟ್ ಆಗ್ತಾಯಿದೆ, ಆಗುತ್ತೆ, ಶಕ್ತಿ ಬಂದುಬಿಡುತ್ತೆ, ಆತ್ಮಶಕ್ತಿ ಬರುತ್ತೆ, ಅದು ಬ್ರಹ್ಮಶಕ್ತಿ, ಅದಕ್ಕೆ ಅದು ಬಂದುಬಿಡುತ್ತೆ.
ಒಳಗಿಂದ ಜನರೇಟ್ ಆಗ್ತಾ ಇರುತ್ತೆ.
ಹಾಗೆ ಸೊ ಒಂದು ಸ್ವಲ್ಪ ಕಗ್ಗ ಮಾಡೋಣ. ನಾನು ಇದನ್ನು ಅದಕ್ಕೆ ಏನೋ ತಂದಿದ್ದೀನಿ, ಅದನ್ನು ಹಾಗೆಯೇ ಆ ವೇವ್ಸನ್ನು ತೊಗೊಂಡೋಗೋಣ ಅಂತ. ಸಾಧನೆ ಮಟ್ಟ ನಮಗೆ ಜಾಸ್ತಿ ಇಂಪಾರ್ಟೆಂಟು. ಸಾಧನೆ ನಾವು ಎಷ್ಟು ಕ್ಲಾಸ್ ಮಾಡಿದ್ರೂ ಕೂಡ ಸಾಧನೆಗೆ ಅದು ಅನುಕೂಲ ಆಗದೆ
ಸಾಧನೆ ಆಗಬೇಕಾದ್ದೇ ಇಲ್ಲ.
ಹೋದರೆ ನಾವು ಏನು ಮಾಡಿದರೂ ಕೂಡ ಅದು ಒಂದು ರಿಪಿಟೇಷನ್ನು, ಸಹಸ್ರನಾಮ ಹೇಳ್ದಂಗೆ ಆಗುತ್ತೆ. ಎಲ್ಲರೂ ಸಹಸ್ರನಾಮ ನಾವು ಮಾಡಿದ್ದೀವಿ, ಅದೊಂದು ರಿಚುವಲ್ ಮಾಡಿದ್ದೀವಿ, ಮನೆಗೆ ಬಂದು ಊಟ ಮಾಡಿ ಮಲಗಿದ್ರು ಅಷ್ಟೇ. ಇನ್ನು ಅದನ್ನೇ ಹೇಳಿದ್ರು. ಅದರಲ್ಲಿ ಏನು ಅರ್ಥ ಇದೆಯೋ, ಅದು ಏನಾಗಿದೆಯೋ, ಅವ್ರ ಮನಸ್ಸಿಗೆ ಏನಾಗಿದೆ ಗೊತ್ತಿಲ್ಲ, ಅದು ಗೊತ್ತಿಲ್ಲ,
ಅರ್ಥಕ್ಕೆ ಹೋಗ್ತೀವಿ, ಲಕ್ಷ್ಯಕ್ಕೆ ಹೋಗೋದೇ ಇಲ್ಲ.
ಹೋಗೋದೇ ಇಲ್ಲ, ಹೋಗೋದೇ ಇಲ್ಲ, ಯಾರೂ ಹೋಗೋದಿಲ್ಲ. ಸಾಮಾನ್ಯವಾಗಿ 80 to 90% ಇದು ಆಚರಣೆ ಮಾಡಿದ್ದೀವಿ, ಇದರಿಂದ ಒಳ್ಳೆಯದಾಗತ್ತೆ. Too foolishly satisfied and things are easy ಅಷ್ಟೆ. ನಿಜವಾದ ಅಧ್ಯಾತ್ಮ ಅವರವರೇ ಅವರವರ ಬೆಳಕನ್ನು ಅವರವರೇ ಕಂಡುಕೊಂಡು ಏಕಾಂತದಲ್ಲಿ ಮನದ ಏಕಾಂತದಲ್ಲಿ ಮಣಿಮಣಿದು ಕೈ ಮುಗಿಯೋ ಮಂಕುತಿಮ್ಮ. ನಮ್ಮ ನಮ್ಮ ದೇವರನ್ನ ನಾವೇ ಒಳಗಡೆ. 603 ಸುಮ್ಮನೆ ಒಂದು ಈ ಸರಿ ಕಗ್ಗನೇ ಜಾಸ್ತಿ ತೊಗೊಂಡಿದ್ದೀನಿ ಈ ಕ್ಲಾಸಲ್ಲಿ, ಅದಕ್ಕೋಸ್ಕರ 603 ತೊಗೊಳ್ಳಿ ಸರ್. ಸಾಧನೆಗೆ ಅನುಕೂಲವಾಗೋ ಥರ ನಮ್ಮಲ್ಲಿ ಏನಾಗಿದೆ, ನಾನು ಅದು ಹೇಳಿದ್ನಲ್ಲ, ಇದು ಹಾಕ್ತಾ ಇದ್ದೀನಿ ತುರಿಯಾವಸ್ಥೆ, ಅದು ಬಹುಶಃ ತುಂಬ ಜನರಿಗೆ ಅದು ಹೋಗ್ತಾ ಇಲ್ಲ, ಅದು ಇದು ವೆರಿ ಇದು.
603 ಅಲ್ಲ. ಧರಣಿಗೋಳವು ಮೂಸೆ. ಮೂಸೆ ಅಂದರೆ ಕುಲುಮೆ.
ಹ್ಞೂ
ಕುಲುಮೆ. ಈ ಧರಣಿ ಗೋಳ, ಭೂಮಿಯ ಗೋಳ ಅನ್ನೋದು ಒಂದು ಕುಲುಮೆ, ಆಯಿತಾ? ಜೀವಗಳನ್ನು ಅದರೊಳಗೆ ಪರಿಶುದ್ಧಿಗೊಳಿಸುವುದು ಸಂಸಾರ ತಾಪ. ಸೊ ಸಂಸಾರ ಇರೋದು ಯಾಕೆಂದರೆ ಜೀವ ಪರಿಶುದ್ಧವಾಗಬೇಕು. ಸಂಸಾರ ತಾಪದಿಂದ ಜೀವ ಪರಿಶುದ್ಧ ಆಗೋದು ಹೇಗೆ ನೋಡೋಣ, ಗೆಸ್ ಮಾಡಿ. ಸಂಸಾರ ತಾಪದಿಂದ ಜೀವ ಪರಿಶುದ್ಧವಾಗಬೇಕು ಅಂತಾರೆ.
ಹ್ಞೂ ಅದರಿಂದ ಹೊರಗೆ ಬರಬೇಕು.
ಸಂಸಾರ
ಅದರಿಂದ ಹೊರಗೆ ಬರಬೇಕು.
ನೋಡಿ, ಸಂಸಾರ ತಾಪದಲ್ಲಿ ಬೆಂದು ಎಷ್ಟೋ ಜೀವಗಳು ಆತ್ಮಹತ್ಯೆ ಮಾಡ್ಕೊಂಡಿರೋದು, ಓಡೋಗಿರೋದು ಎಲ್ಲ ನೋಡಿರ್ತೀವಿ. ಈ ಡೈವರ್ಸು ಗೀವರ್ಸು ಇದೆಲ್ಲ ಎಲ್ಲ ಸಡನ್ ಡಿಸಿಷನ್ ತೊಗೊಳ್ಳೋದು, ಅದನ್ನು ವಿಚಾರ ಮಾರ್ಗದಲ್ಲಿ ತೊಗೊಂಡಿರಲ್ಲ, ಅದರಲ್ಲಿ ಧರ್ಮ ಅಧರ್ಮ ಇರಲ್ಲ, ಏನೋ ಒಂದು ಡಿಸಿಷನ್ ತೊಗೊಂಬಿಡೋದು ಸ್ಪಾಂಟೇನಿಯಸ್ ಆಗಿ ಅದಕ್ಕೆ ಬಲಿಯಾಗೋದು, ಈ ರೀತಿ ಆಗ್ತಾರೆ. ಅದು ಸಂಸಾರ ತಾಪದಲ್ಲಿ ಆ ರೀತಿ ಆಗುತ್ತೆ, ಬಟ್ ಈ ರೀತಿ ಆಗಬೇಕು ಅಂತ ಹೇಳ್ತಾರೆ.
ಮನಃಶುದ್ಧಿ ಮಾಡಬೇಕು, ಮನಃಶುದ್ಧಿ, ಚಿತ್ತಶುದ್ಧಿ ಆಗಬೇಕು.
ಚಿತ್ತಶುದ್ಧಿ ಆಗಬೇಕಾದ್ರೆ ಏನ ನಾನು ಹೇಳ್ತೀನಿ, ಇದು ಅನುಭವದ ಮಾತು. ಸಂಸಾರದಲ್ಲಿ ಚಿತ್ತಶುದ್ಧಿ ಹೇಗಾಗುತ್ತೆ?
ಚಿತ್ತಶುದ್ಧಿ ಅಂದರೆ ಅನುಭವಿಸಿ ಅನುಭವಿಸಿ ಕೊನೆಗೆ ನಿರ್ಲಿಪ್ತಕ್ಕೆ ಹೊರಟೋಗ್ತೀವಿ, ನಮ್ಗೆ ಗೊತ್ತಿಲ್ಲದೆ ಹೋಗ್ಬಿಡುತ್ತೆ,
ಅನುಭವಿಸಿ ಅನುಭವಿಸಿ ಅದನ್ನು ಆ ಧರ್ಮ ಸಂಕಟದಲ್ಲಿ ಸಿಕ್ಕಾಕೊಂಡು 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 ಕೊನೆಗೆ ನಾವು ಏನು ಹೇಳಿದ್ರೂ ತಪ್ಪೇ ಆಗೋ ಒಂದು ಸ್ಥಿತಿ ಬಂದಾಗ, ಸರಿ ನೀವೇನು ಬೇಕಾದ್ರೆ ಮಾಡ್ಕೊಳ್ಳಿ, ನಾವೇನಾದ್ರು ನಾವು ನೋಡ್ತಾ ಇರ್ತೀವಿ ಅಂತ ಹೇಳೋದು.
ನಿರ್ಲಿಪ್ತಕ್ಕೆ ಹೊರಟೋಗುತ್ತೆ. ಹಾಂ, ಅಷ್ಟೇ, ನೀವೇನು ಮಾಡಬೇಡಿ,
ಅದು ಯಾವಾಗ ಒಳಗಡೆಯಿಂದ ಸ್ವಲ್ಪ ಅಧ್ಯಾತ್ಮ ಇದ್ದರೆ ಮಾತ್ರ ಅದು ಬರುತ್ತೆ. ಇಲ್ಲದೋದರೆ ಅಹಂಕಾರ ಇರೋ ಬಿಡಲ್ಲ, ಅದು ವಯಸ್ಸಾಗಿರೋರು ಬಿಡಲ್ಲ ಇದನ್ನು. ನಮ್ಮದು ಅಂತ ಅನ್ಕೊಂಡು ಕೂತ್ಕೊಂಡ್ಬಿಡ್ತಾರೆ, ಮನೆಗಳು ಸಪ್ರೇಟ್ ಆಗೋಗ್ತವೆ, ಮುದುಕರೆಲ್ಲ ವೃದ್ಧಾಶ್ರಮಕ್ಕೆ ಹೋಗಿಬಿಡ್ತಾರೆ.
ಜಾಸ್ತಿ ಆಗುತ್ತೆ.
ಅವ್ರ ಹತ್ರ ದುಡ್ಡಿರುತ್ತೆ ಬೇಕಾದಷ್ಟು, ಮಕ್ಕಳ ಹತ್ರ ಮಾತು ಕೇಳಲ್ಲ. ಅಲ್ಲಿಗೆ ಕಲ್ಚರಲ್ ಬ್ಯಾಕ್ಗ್ರೌಂಡಲ್ಲಿ ಇರಲ್ಲ. ನಮ್ಮ ಕಲ್ಚರು, ನಮ್ಮ ಸಂಪ್ರದಾಯ, ನಮ್ಮ ಧರ್ಮಕ್ಕೆ ಬೆಲೆ ಕೊಡದೆ ಹೋದಾಗ ಈ ರೀತಿ ಆಗುತ್ತೆ.